ನಮಸ್ಕಾರ ನಮ್ಮೆಲ್ಲ ರೈತ ಬಂದವರಿಗೆ. ಇಲ್ಲಿ ನೋಡಿ, ಎರಡು ಜೋಡಿ ಎತ್ತುಗಳು ಮಾರಾಟಕ್ಕಿವೆ. ಇವು ಎರಡಲ್ಲು ನಾಲ್ಕಲ್ಲಿನ ಎತ್ತುಗಳು. ಎರಡಲ್ಲು ನಾಲ್ಕಲ್ಲಿನ ಎತ್ತುಗಳು 1.40 ವ್ಯಾಪಾರ ಹೇಳ್ತಾರೆ, 1.30 ಆದರೆ ಕೊಡ್ತಾರೆ ನೋಡಿ. ಓಡೋದಕ್ಕೆ ಗಾಡಿ ಗೀಡಿಗೆ ಎಲ್ಲದಕ್ಕೂ ಖಾತ್ರಿ ಕೊಡ್ತಾರಂತೆ. ಸೊ ಯಾರಿಗಾರು ಬೇಕಾದರೆ ಮೇಲ್ಗಡೆ ಬರ್ತಾರೆ, ಆ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸ್ಬೋದು. ಸೊ ಹಾಗೆ ಇನ್ನೊಂದು ಜೋಡಿ ಎತ್ತುಗಳು ಬರ್ತವೆ ನೋಡಿ, ಕೊನೆಯಲ್ಲಿ ಬರುತ್ತೆ ಅವು. ನೋಡ್ಬೋದು, ತುಂಬ ಚೆನ್ನಾಗಿದೆ. ಹೂಡೋದಕ್ಕೆ ಗಾಡಿ ಗಿಡಿ ಎಲ್ಲ ಖಾತ್ರಿ ಕೊಡ್ತಾರಂತೆ. ಸೊ ಇದು ಅಡ್ರೆಸ್ ಎಲ್ಲಿ ಬರುತ್ತಂತಂದರೆ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಮಾಸನಕಟ್ಟಿ ಗ್ರಾಮದಲ್ಲಿದೆ ನೋಡಿ ಎರಡು ಜೋಡಿ ಎತ್ತುಗಳು. ಸೊ ಯಾರಿಗಾರು ಬೇಕಾದರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಸೊ ಇವು ಎರಡಲ್ಲಿ ನಾಲ್ಕಲ್ಲಿ ಎತ್ತುಗಳು ಇವತ್ತು ತೋರಿಸ್ತಾ ಇರೋದು. 1,30,000 ಬಂದರೆ ಕೊಡ್ತಾರಂತೆ. ಸೊ ನಿಮ್ಮ ಮತ್ತು ಅವ್ರ ಮಧ್ಯೆ ಮಾತಾಡಿದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ನೋಡಿ, ಆಚೆ ಈಚೆ ಆಗ್ಬೋದು. ಸೊ ನಿಮಗೆ ಅವ್ರಿಗೆ ಬಿಟ್ಟಿದ್ದದು ಮಾತಾಡೋದಲ್ಲಿ. ಸೊ ನೋಡ್ಬೋದು, ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತಾರಂತೆ. ಸೊ ನೋಡ್ಬೋದು, ಹೂಡೋದಕ್ಕೆಲ್ಲ ಹೆಂಗೆ ಚೆನ್ನಾಗಿ ಎಷ್ಟು ನೀಟಾಗಿ ಹೋಗ್ತಿದ್ದವು. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಮಾಸನಕಟ್ಟಿ ಗ್ರಾಮದಲ್ಲಿದೆ ನೋಡಿ ಇವು ಎತ್ತುಗಳು. ಎರಡು ಜೋಡಿ ಎತ್ತುಗಳು. ಇನ್ನೊಂದು ಜೋಡಿ ಬರ್ತಾರೆ ನೋಡಿ, ಕೊನೆಯಲ್ಲಿ ಬರುತ್ತೆ, ಕಡೆಯಲ್ಲಿ ಅವು. ಸೊ ಇವು ಕಡೆಯಲ್ಲಿ ಎತ್ತುಗಳು 1,30,000 ಹೇಳ್ತಾರೆ, 1,20,000 ಬಂದರೆ ಕೊಡ್ತಾರಂತ ನೋಡಿ. ಇವು ಹೂಡೋದಕ್ಕೆ ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತಾರಂತೆ. ಸೊ ಸೇಮ್ ಓನರೇ ಇವರು. ಸೊ ಮೇಲ್ಗಡೆ ಬರ್ತಾಯಿದ್ದ ನಂಬರಿಗೆ ಕಾಲ್ ಮಾಡಿ ವಿಚಾರಿಸ್ಬೋದು. 1,30,000 ಹೇಳ್ತಾರೆ, 1.20 ಆದರೆ ಕೊಡ್ತಾರಂತೆ. ಸೊ ಗೊತ್ತಿಲ್ಲ, ನಿಮ್ಮ ಅವ್ರ ಮಧ್ಯೆ ಮಾತುಕತೆ ಆದರೆ ಇನ್ನು ಏನಾರು ಹೆಚ್ಚು ಕಡಿಮೆ ಆಗ್ಬೋದು, ಗೊತ್ತಿಲ್ಲ. ಸೊ ಮಾತಾಡಿ ವಿಚಾರಿಸ್ಬೋದು. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಮಾಸನಕಟ್ಟಿ ಗ್ರಾಮದಲ್ಲಿದೆ ನೋಡಿ, ಕಾಲ್ ಮಾಡಿ ವಿಚಾರಿಸ್ಬೋದು.